ದಾವಸ್ಸು ಜಾಗತಿಕ ಏನೋ ಒಂದು ಶೃಂಗಸಭೆ ಇರ್ತದೆ, ವರ್ಲ್ಡ್ ಎಕನಾಮಿಕ್ ಫೋರಮ್ಮು. ಅಲ್ಲಿ ಪ್ರಮುಖವಾಗಿ ಆರ್ಥಿಕ ನೀತಿಗಳ ಬಗ್ಗೆ, ಯಾಕಂದರೆ ವರ್ಲ್ಡ್ ಎಕನಾಮಿಕ್ ಫೋರಮ್ಮು ಅಲ್ಲಿ ಯಾವ ರೀತಿ ಜಾಗತಿಕನ ಎಲ್ಲ ಪೊಲಿಟಿಕಲ್ ಲೀಡರ್ಸು, ಆಮೇಲೆ ಬಿಸ್ನೆಸ್ ಲೀಡರ್ಸು ಎಲ್ಲರೂ ಕೂಡ್ತಾರೆ. ಕೂಡಿ ಇವತ್ತು ವಿವಿಧ ತಂತ್ರಜ್ಞಾನದ ಲೀಡರ್ಸು ಕೂಡ ಕೂಡ್ತಾರೆ. ಈ ಸಲ AI ಭಾಳ ಜಾಸ್ತಿ ಜಾಸ್ತಿ ಇದು ಬಂದಿತ್ತು. ಯಾವ ರೀತಿ ಈಗ ಭೌಗೋಳಿಕ ಈ ಒಂದು ವ್ಯವಸ್ಥೆ ಇವತ್ತು ನಡೆದಿದೆ, ಯುದ್ಧಗಳ ಒಂದು ಇದು, ಆಮೇಲೆ ಈ ಟ್ರಂಪ್ ಅವ್ರ ತಾರೀಫು, ಇವೆಲ್ಲ 108 ವಿಚಾರದಲ್ಲಿ ಏನು ಜಿಯೋ ಪೊಲಿಟಿಕಲ್ ಸಿಚುವೇಶನ್ ಅಂತ ಏನಂತೀವಿ ನಾವು, ಅದ್ರ ಬಗ್ಗೆ ಅನೇಕ ಡಿಸ್ರಪ್ಷನ್ಸ್ ಆಗ್ತವೆ. ಅಂದರೆ ಈಗ ತಾರೀಫ್ ಹಾಕಿರುವಂಥದ್ದು ಇವೆಲ್ಲನೂ ಕೂಡ ನಡೆದಿದೆ. ಇಂಥ ಸಂದರ್ಭದಲ್ಲಿ ಇವತ್ತು ಅನೇಕ ವಿಚಾರಗಳಲ್ಲಿ ಯಾವ್ಯಾವ ಸೆಕ್ಟರ್ಸ್ನಲ್ಲಿ ಈಗ AI ಇರ್ಬೋದು, ಡಾಟಾ ಸೆಂಟರ್ಸ್ ಇರ್ಬೋದು, ಹೀಗೆ ಎಲ್ಲನೂ ಕೂಡ ನಡೀತದೆ. ಈಗ ಅನೇಕ ವಿಶ್ವ ದಿಗ್ಗಜರು ಅಲ್ಲಿ ಬರ್ತಾರೆ ರಾಜಕೀಯವಾಗಿ. ಆಮೇಲೆ ಈಗ ಇಲಾನ್ ಮಸ್ಕ್ ಅಂತವರು ಕೂಡ ಅಲ್ಲಿ ಇರ್ತದೆ, ಅಲ್ಲ ಜಾಗತಿಕ ಇದು ಎಲ್ಲರೂ ಕೂಡ ಬರ್ತಾರೆ. ಅಲ್ಲಿ ಡಿಬೇಟ್ಸ್ ನಡೀತದೆ, ಡಿಸ್ಕಷನ್ಸು ನಡೀತದೆ, ಚರ್ಚೆ ನಡೀತದೆ, ಯಾವ ರೀತಿಯ ಮೇಲೆ ನಾವು ಮುಂದೆ ಹೋಗ್ಬೇಕು ಅಂಥೇಳಿ. ಮತ್ತು ನಾವು ಕೂಡ ವಿವಿಧ ರಾಜ್ಯಗಳು, ಭಾರತ ದೇಶ ಅಷ್ಟೇ ಅಲ್ಲ, ಭಾರತ ದೇಶನೂ ಕೂಡ ಒಂದು ಪೆವಿಲಿಯನ್, ಇಂಡಿಯನ್ ಪೆವಿಲಿಯನು ಕೂಡ ಇತ್ತು. ನಮ್ಮ ಪೆವಿಲಿಯನ್ಸ್ ಕೂಡ ಎಲ್ಲ ಅನೇಕ ರಾಜ್ಯಗಳೆಲ್ಲ ಭಾಗವಹಿಸಿದ್ದೀವಿ. ಕರ್ನಾಟಕ ಒಂದು ಮುಂಚೂಣಿರುವಂಥ ಅದು ಒಂದು ಸಹ ರಾಜ್ಯ. ಇವತ್ತು ನಾವು ಜಾಗತಿಕವಾಗಿ ನಾವು ಕಂಪೀಟ್ ಮಾಡ್ತೀವಿ. ಆದ ರೀತಿಯಿಂದ ನಾವು ಸುಮಾರು 60 ಸಭೆಗಳನ್ನ ಇವತ್ತೊಂದು ಸಲ ಮಾಡಿದ್ದೀವಿ. ಸಭೆಗಳನ್ನ ಮಾಡಿ ಭೇಟಿಯಾಗಿ ಎಲ್ಲ ಕೂಡ ಚರ್ಚೆ ಮಾಡಿದ್ದೀವಿ. ಇದರಲ್ಲಿ ಇನ್ವೆಸ್ಟರ್ಸು MOU ಮಾಡ್ಕೊಳ್ಳುವಂಥದ್ದು ಈಗ ಸರಿಯಲ್ಲ ಅಂತಂದ್ರೆ ಇವತ್ತೊಂದು ಸಲ ಪ್ರಧಾನಮಂತ್ರಿಗಳ ಅಭಿಪ್ರಾಯನೂ ಕೂಡ ಇತ್ತು. ಅಂದರೆ ವಿಶೇಷವಾಗಿ ಇಂಡಿಯನ್ ಕಂಪನಿ ಜೊತೆಗೆ ಕೆಲವು ರಾಜ್ಯಗಳು ಅಷ್ಟು ಲಕ್ಷ ಕೋಟಿ ಇಷ್ಟು ಲಕ್ಷ ಕೋಟಿ ಅಂತ ಅನೌನ್ಸ್ ಮಾಡಿದ್ದಾರೆ. ಪ್ರೈಮ್ ಮಿನಿಸ್ಟರು ಕೂಡ ಹೇಳಿದರು, ಇಂಡಿಯನ್ ಕಂಪನಿ ಜೊತೆಗೆ ಹೋಗಿ ನೀವು ದಾವೋಸ್ನಾಗ ಸೈನ್ ಯಾಕೆ ಮಾಡ್ತೀರಾ? ಕರೆಕ್ಟ್ ಇದೆ ಅದು, ಈ ವಿಚಾರದಲ್ಲಿ ಕರೆಕ್ಟ್ ಇದೆ. ನಮ್ಮವರೇ ನಮ್ಮ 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 ಇಲ್ಲಿ ಬೆಂಗಳೂರಿನಾಗ ಸಹಿ ಮಾಡೋದನ್ನ ಹೋಗಿ ನಾವು ಇಂಡಿಯಾದಾಗ ಸಹಿ ಮಾಡೋದು ಹೋಗಿ ಅಲ್ಲಿ ದಾವೋಸ್ನಾಗ ಹೋಗಿ ಸಹಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ಇತ್ತು. ನಾವು ಒಂದು ಸ್ವಲ್ಪ ಕಾನ್ಷಿಯಸ್ ಡಿಸಿಷನ್ ತೊಗೊಂಡಿದ್ದೀವಿ. ಈ ಸಲ ನಾವು ಯಾವ MOU sign ಮಾಡೋದಿಲ್ಲ ಅಂಥೇಳಿ. ಸ್ವಾಭಾವಿಕವಾಗಿ ಏನೋ ಅಲ್ಲಿ ಬಂದಿದ್ದಾರೆ, ಅಷ್ಟಕ್ಕೆ ಮಾತ್ರ ಮಾಡಿದ್ದೀವಿ. ಇಲ್ಲಿಕಂದ್ರೆ ಹಾಗೆ ಮಾಡ್ಬೇಕಾದ್ರೆ ಲಕ್ಷಾಂತರ ಕೋಟಿ ನಾವು ಸಹಿ ಮಾಡ್ಬೋದಾಗಿತ್ತು. ವಿಜಯಪುರ್ಗೂ ಒಂದು 2 3 4 ಕಂಪ್ನೀಸ್ಗೆ ನಾವು ಇನ್ವೈಟ್ ಮಾಡಿದ್ದೀವಿ. ಕೋಕೋ ಕೋಲಾಗೆ ಇನ್ವೈಟ್ ಮಾಡಿದ್ದೀವಿ, ಇನ್ನೂ 2-3 ಕಂಪ್ನೀಸ್ಗೆ ಇನ್ವೈಟ್ ಮಾಡಿದ್ದೀವಿ, ಆಮೇಲೆ ಬ್ಯಾಟ್ರಿ ಕಂಪ್ನೀಸ್ಗೆ ಇನ್ವೈಟ್ ಮಾಡಿದ್ದೀವಿ. ನಮ್ಮಲ್ಲಿ ಏನು ಸೂಕ್ತ ಆಗ್ತದೆ ಅಂತ 4-5-6 ಕಂಪ್ನೀಸ್ಗೆ ವಿಜಯಪುರ್ಗೂ ಇನ್ವೈಟ್ ಮಾಡಿದ್ದೀವಿ. ಇನ್ವೈಟ್ ಮಾಡಿದ ತಕ್ಷಣ ಅವ್ರು ಬರೋದಿಲ್ಲ. ಬಂದ ಮೇಲೆ ಅವ್ರು ಡಿಸ್ಕಷನ್ ಮಾಡ್ತಾರೆ, ಬಂದು ಜಾಗ ನೋಡ್ತಾರೆ, ಆಮೇಲೆ ವಾತಾವರಣ ನೋಡ್ತಾರೆ, ಇನ್ಸೆಂಟಿವ್ಸ್ ನಾವು ಏನು ಕೊಡ್ತೀವಿ ಅವ್ರಿಗೆ, ಅದನ್ನು ನೋಡಿ ರಿಯಾಯಿತಿಗಳನ್ನ ನೋಡ್ತಾರೆ. ಇದೆಲ್ಲ ನೋಡಿ ಇವತ್ತು ದಿವಸ ಆಗ್ತದೆ. ನಮ್ಮ ಪ್ರಯತ್ನ ನಿರಂತರವಾಗಿದೆ. ಇದು ಇಂಡಸ್ಟ್ರೀಸ್ ಅಷ್ಟು ಈಸಿ ಇಲ್ಲ. ಎಲ್ಲ ಇವತ್ತೊಂದು ದಿವಸ ನಾವು ವಿಜಯಪುರ ತರಬೇಕಂದ್ರೆ, ಈಗ ನಾನು ಕಳೆದ 2 ವರ್ಷದಿಂದ ಗುಡ್ಡಾಡತಕ್ಕಂಥ ಒಂದು ಏಳೆಂಟು ಕಂಪ್ನಿ ನಾವು ಕಾನ್ಸಂಟ್ರೇಟ್ ಮಾಡಿ ಗುಡ್ಡಾಡ್ತಿದ್ದೀವಿ. ಅದ್ರ ಒಂದು ಎರಡು ಮೂರು ಈಗ ಮಟೀರಿಯಲೈಸ್ ಆಗ್ತಾ ಇದ್ದಾವೆ. ಹೀಗಾಗಿ it's a long term ಇದು ಮತ್ತು ಅಷ್ಟು ಸರಳವಾಗಿಯೂ ಕೂಡ ಇಲ್ಲ. ಒಟ್ಟಾರೆ ನನ್ನ ಉದ್ದೇಶ ಏನಿದೆ ಅಂದರೆ, ಇವತ್ತು ಹೆಂಗೆ ನಾನು ಪದೇ ಪದೇ ಹೇಳ್ತೀನಿ, ಹೆಂಗೆ ಶರದ್ ಪವಾರ್ ಅವರು ಬಾರಾಮತಿ ಇದು ಆಯಿತು, ಆಗಿನ ಕಾಲ ಬೇರೆ ಇತ್ತು. ಈಗ ಭಾಳ ಸ್ಟಿಫ್ ಕಾಂಪಿಟೇಷನ್ ಇದೆ. ನೀವು ಇನ್ಸೆಂಟಿವ್ 30% ಕೊಡ್ತೀವಿ, ಇನ್ನೊಬ್ಬರು ರಾಜ್ಯ 40% ಕೊಡ್ತೀವಿ ಅಂತಾರೆ. ನಾವು ಇವತ್ತೊಂದು ದಿವಸ 1 ಕೋಟಿ ರೂಪಾಯಿ 1 ಎಕರೆ ನಾವು ಕೊಡ್ತೀವಿ ಅಂದ್ರೆ ಒಬ್ಬರು ಫ್ರೀಯಾಗಿ ಕೊಡ್ತೀವಿ ಅಂತಾರೆ. ಈ ಎಲ್ಲನೂ ಕೂಡ ಭಾಳಷ್ಟು ಇದು ಇದೆ. ಅದಾಗಿನೂ ಕೂಡ ಒಂದು ಐದಾರು ಇಂಡಸ್ಟ್ರೀಸ್ ನಮಗೆ ಡಾವೋಸ್ನಲ್ಲಿ ಒಂದು 60 ಕಂಪನಿಯಲ್ಲಿ ಒಂದು ಐದಾರು ಇಂಡಸ್ಟ್ರೀಸ್ಗೆ ನಾವು ವಿಜಯಪುರ್ಗೆ ಇನ್ವೈಟ್ ಮಾಡಿದ್ದೀವಿ. ಸಕಾರಾತ್ಮಕವಾಗಿದ್ದಾರೆ. ಮುಂದೆ ಅದನ್ನು ಹೆಂಗೆ ಪ್ರೊಸೀಡ್ ಮುಂದೆ ಗೊತ್ತಾಗ್ತದೆ. ನಾವು ಅವ್ರ ಇನ್ಸೆಂಟಿವ್ಸು ಅವೆಲ್ಲ ಏನು ಕೊಡ್ತೀವಲ್ಲ, ಹೆಂಗದು ಆಗ್ತದೆ. ಒಟ್ಟಾರೆ ಇದು ಒಂದು ಮಹತ್ವದ ವರ್ಲ್ಡ್ ಎಕನಾಮಿಕ್ ಫೋರಮು. ಅಲ್ಲಿ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ಯಾವ ರೀತಿ ಜಗತ್ತು ಹೋಗ್ತಾ ಇದೆ, ಬಿಸ್ನೆಸ್ ಹೋಗ್ತಾ ಇದ್ದಾವೆ, ಏನೆಲ್ಲ ಮುಂದೆ ಆಗ್ಬೋದಂಥದ್ದು ಬದಲಾವಣೆಗಳಾಗ್ತವೆ, ಅದೆಲ್ಲವನ್ನು ಕೂಡ ನೋಡಿದ್ವಿ. ಆ ಪ್ರಕಾರವಾಗಿ ನಾವು ಕೂಡ ಕರ್ನಾಟಕ ರಾಜ್ಯ ಕೂಡ ತಯಾರಾಗಿ ಮುನ್ನಡೆಯುವಂಥದ್ದು ಮತ್ತು ನಾವು ಅದಕ್ಕೆ ಸಮರ್ಥರು ಕೂಡ ಇದೆ. ಕರ್ನಾಟಕ ರಾಜ್ಯ ಸಮರ್ಥ ಇದೆ. ಇಲ್ಲಿ ಒಂದು ವಾತಾವರಣ ಇಕೋಸಿಸ್ಟಮ್ ಇದೆ ಮತ್ತು ಅದಕ್ಕೆ ಬೇಕಾಗಿದ್ದಂಥ ಟ್ಯಾಲೆಂಟು ನಮ್ಮ ಹತ್ರ ಇದೆ.
ವಿಶೇಷ ಅಧಿವೇಶನ ರಣಾಂಗಣ.